ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥದೊಂದು ಉದ್ಧಟತನವನ್ನು ಸ್ವತಃ Rahulgandhi ಕೂಡ ಮೆರೆದಿರಲಿಲ್ಲ. ಆದರೆ ಲಾಲು ಯಾದವನ ಪುತ್ರಿ MisaBharti ಅಂಥದೊಂದು ದೊಡ್ಡದಾದಂಥ ರಾದ್ಧಾಂತವನ್ನು ಸೃಷ್ಟಿ ಮಾಡಿದ್ದಾರೆ. ಲಾಲು ಯಾದವನ ಪುತ್ರಿ MisaBharti ಮೊನ್ನೆ ಒಂದು ಭಾಷಣದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಸರ್ಕಾರ ಬಂದದ್ದೇ ಆದರೆ ನರೇಂದ್ರ ಮೋದಿ ಮತ್ತು ಆತನ ಮಂತ್ರಿಮಂಡಲದಲ್ಲಿರುವವರನ್ನ ಜೈಲಿಗೆ ಅಟ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇಲ್ಲಿವರೆಗೂ ನರೇಂದ್ರ ಮೋದಿ ಅವರ ಕುರಿತಾಗಿ ಈ ರೀತಿ ಯಾವುದೇ ವಿರೋಧ ಪಕ್ಷದ ನಾಯಕನಾಗಲಿ, ಯಾರೇ ವಿರೋಧ ಪಕ್ಷದ ಮುಖಂಡರಾದರೂ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಆದರೆ MisaBharti ಅಂಥದ್ದೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಈಕೆ ಬಿಹಾರದ ಪಾಟ್ಲಿಪುತ್ರದಿಂದ ಲೋಕಸಭಾ ಸದಸ್ಯತ್ವಕ್ಕೆ ನಾಮಪತ್ರ ಸಲ್ಲಿಸಿದ್ದಾರೆ, ಚುನಾವಣೆಗೆ ಸೆಣಸಿದ್ದಾರೆ. ಈಕೆ ಇನ್ನೊಬ್ಬ ಸೋದರಿ RohiniAcharya ಸಾರನ್ ಕ್ಷೇತ್ರದಿಂದ ಲೋಕಸಭಾ ಕ್ಷೇತ್ರಕ್ಕೆ ನಿಂತಿದ್ದಾರೆ. ನೋಡಿ, ಇಡೀ ಕುಟುಂಬವೇ ರಾಜಕೀಯ, ಪಕ್ಷದಲ್ಲಿ ಬೇರೆ ಕಾರ್ಯಕರ್ತರಿಲ್ಲ, ಇವರು ಕುಟುಂಬದಲ್ಲಿರೋರು ಎಲ್ಲರಿಗೂ ಟಿಕೆಟು, ಅವರೇ ರಾಜ್ಯಸಭಾ ಸದಸ್ಯರು, ಅವರೇ ಡೆಪ್ಟಿ ಸಿ ಎಮ್ಮು, ಅವರೇ ಎಲ್ಲ. ಇದು ಲಾಲು ಯಾದವನ ಆರ್ ಜೆ ಡಿ ಎಂಬ ಎನ್ನುವಂಥ ಆರ್ ಜೆ ಡಿ ಎನ್ನುವಂಥ ಅಂಗಡಿಯ ವ್ಯವಹಾರ. ಅಂಗಡಿ ವ್ಯವಹಾರ ಮಾಡಿಟ್ಕೊಂಡಿದ್ರೆ ಯಾರು ಇವ್ರ ಬಗ್ಗೆ ಏನೂ ಮಾತಾಡ್ತಿರಲ್ಲ. ಆದರೆ ಅಂಗಡಿ ಮಾಡೋದಲ್ಲದೆ ಈ ರೀತಿಯಾದಂಥ ಉಪದ್ವ್ಯಾಪದ ಹೇಳಿಕೆಯನ್ನು ಈಕೆ ಕೊಡಕ್ಕೆ ಶುರು ಮಾಡಿದ್ದಾರೆ. ಈ MisaBharti ಡಾಕ್ಟರ್ ಅಂತ ಹೇಳ್ತಾರೆ, ಆದರೆ ಈಕೆ ಪ್ರಾಕ್ಟೀಸ್ ಮಾಡಿದ್ದನ್ನು ಯಾರು ಇವತ್ತಿನವರೆಗೂ ನೋಡಿಲ್ಲ. ಕೋವಿಡ್ ಸಂದರ್ಭದಲ್ಲಿ ಈಕೆ ಮನೆಯಿಂದ ಹೊರಗಡೆ ಬರಲಿಲ್ಲ. ಯಾವಾಗ ಈ ರೀತಿ ಹೇಳಿಕೆ ಮಿಸ್ಫೈರ್ ಆಯಿತು ಅಂತ ಗೊತ್ತಾಗತ್ತೋ ಆವಾಗ MisaBharti ಹೇಳ್ತಾರೆ, ಕೋರ್ಟು ದೋಷಿ ಅಂತ ತೀರ್ಪು ಬಂದರೆ ಮೋದಿ ಅವ್ರನ್ನ ಜೈಲಿಗೆ ಕಳಿಸ್ತೀವಿ ಅಂತ ನಾವು ಹೇಳಿದ್ದೇವೆ. ನೋಡಿ ಹೇಗಿದೆ, ಕೋರ್ಟು ತೀರ್ಪು ಬಂದರೆ ಯಾರು ಬೇಕಾದರೂ ಜೈಲಿಗೆ ಹೋಗ್ಬೇಕಾಗತ್ತೆ. ಅದು ಈ ದೇಶದ ನ್ಯಾಯಾಂಗದ ವ್ಯವಸ್ಥೆ, ಅದನ್ನು MisaBharti ಹೇಳಬೇಕಾಗಿಲ್ಲ. ಮೊದಲನೇದಾಗಿ ನರೇಂದ್ರ ಮೋದಿ ಅವರ ಮೇಲೆ ಯಾವುದೇ ಹಗರಣವನ್ನು ದೋಷಾರೋಪ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಎಲೆಕ್ಟ್ರಲ್ ಬಾಂಡ್ ಎನ್ನುವಂಥ ಒಂದು ಇರಲಾರದಂಥ ಭೂ ಭೂತವನ್ನು ತೋರಿಸಿ ಇವತ್ತು ಎಲ್ಲರೂ ಮಾತನಾಡ್ತಾ ಇದ್ದಾರೆ. ಆದರೆ MisaBharti ಒಂದು ಹೆಜ್ಜೆ ಮುಂದೆ ಹೋಗಿ ಮಾತನಾಡಿದ್ದಾರೆ. ಯಾವಾಗ ಮಿಸ್ಫೈರ್ ಆಯಿತು ಅಂತ ಗೊತ್ತಾಗುತ್ತೋ ಈ ರೀತಿಯಾದಂಥ ಸ್ಪಷ್ಟೀಕರಣ ಪ್ರಯ ಕೊಡುವ ಪ್ರಯತ್ನ ಮಾಡ್ತಾರೆ. ಆದರೆ ಇವರ ವಿಡಿಯೋಗಳು ವೈರಲ್ ಆಗಿರುವುದರಲ್ಲಿ ಈಕೆ ಮಾತನಾಡಿರುವ ತಾತ್ಪರ್ಯ ಏನು ಅಂತಂದರೆ, ಈಕೆ ಅಕ್ಷರಶಃ ಮಾತಾಡಿದ್ದೇನೆಂದರೆ, ನಮ್ಮ ಸರ್ಕಾರ ಬಂದದ್ದೇ ಆದರೆ ನರೇಂದ್ರ ಮೋದಿ ಅವ್ರನ್ನ ಜೈಲಿಗೆ ಕಳಿಸ್ತೀವಿ. ಎಂಥ ಈರ್ಷೆ, ಎಂಥ ದ್ವೇಷ, ಎಂಥ ವ್ಯಾಕುಲತೆ ಇವರನ್ನು ಮನೆ ಮಾಡ್ತಾ ಇದೆ ಅನ್ನೋದನ್ನು ಆಲೋಚನೆ ಮಾಡಿ ಹಪಹಪಿಸ್ತಾ ಇದ್ದಾರೆ. ಈಕೆ ರಾಜ್ಯಸಭಾ ಸದಸ್ಯ ಆಗಿದ್ದರು. ಇದೇ ಪಾಟ್ಲಿಪುತ್ರ ಕ್ಷೇತ್ರದಿಂದ ಸ್ವತಃ ಇವರ ತಾಯಿ ಕೂಡ ನಿಂತಿದ್ರು. ಈ ಹಿಂದೆ ಸೋತು ಹೋದ್ರು ಅವರು.
ಈಕೆ ಈ ಕತೆ ಆದರೆ ಈಕೆಯ ಸೋದರ ಇದ್ದಾನೆ TejaswiYadav ಅಂತೇಳಿ. ಈತ ನಿತೀಶ್ ಕುಮಾರ್ನ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ. ಈತನ ಹಿಸ್ಟ್ರಿ ಒಂದು ನಿಮಿಷ ಹೇಳ್ಬಿಡ್ತೀನಿ. ಈತ ದಿಲ್ಲಿಯ ಡೆಲ್ಲಿ ಪಬ್ಲಿಕ್ ಸ್ಕೂಲ್ನಲ್ಲಿ ಓದ್ತಾ ಇದ್ದ. ಈತ ಒಂಬತ್ತನೇ ಕ್ಲಾಸ್ನಲ್ಲಿ ಫೇಲ್ ಆದ. ಫೇಲ್ ಆದ್ಮೇಲೆ ಮತ್ತೆ ಎಕ್ಸಾಮ್ ಕಟ್ಟಿದ, ಮತ್ತೆ ಪಾಸ್ ಆಗಲ್ಲ, ಮತ್ತೆ ಫೇಲ್ ಆದ, ವಾಪಸ್ ಬಿಹಾರಕ್ಕೆ ವಾಪಸ್ ಬರ್ತಾನೆ, ಬಂದು ರಾಜಕಾರಣ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಈತ ಒಂದು ವಿಡಿಯೋವನ್ನು ವೈರಲ್ ಮಾಡಿದ್ದಾನೆ. ಏನು, ಈತ ಹೆಲಿಕಾಪ್ಟರ್ನಲ್ಲಿ ಕೂತ್ಕೊಂಡು ಮಾಂಸಾಹಾರ ಸೇವನೆ ಮಾಡ್ತಾ ಒಂದು ವಿಡಿಯೋವನ್ನು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಮೀನನ್ನು ತಿಂತ ಮಾತಾಡ್ತಾ ಇದ್ದಾನೆ. ನಮ್ಮದೊಂದು ಮಾತಿದೆ, ಆಹಾರ ಅವರವರ ಇಷ್ಟದ್ದು, ಊಟ ತನ್ನಿಚ್ಛೆ ನೋಟ ಪರರಿಚ್ಛೆ ಅಂತ ಒಂದು ಮಾತಿದೆ ನಮ್ಮಲ್ಲಿ, ಗಾದೆ ಮಾತು. ನೀವೇನು ಬೇಕಾದರೂ ಆಹಾರ ಸೇವನೆ ಮಾಡಿ ನಿಮ್ಗೆ ಸೇರಿದ್ದು, ಆದರೆ ಅದು ಸಾರ್ವತ್ರೀಕರಣಗೊಳ್ಳಬಾರದು ಮತ್ತು ಬೇರೆಯವರ ಮನಸ್ಸಿನ ಮೇಲೆ ಅದು ದುಷ್ಪರಿಣಾಮವನ್ನು ಬೀರಬಾರ್ದು, ಇನ್ನೊಬ್ಬರಿಗೆ ನೋವನ್ನು ಕೊಡಬಾರದು ಅಂತ. ಯಾವ ಯುಗಾದಿಯ ಸಂದರ್ಭದಲ್ಲಿ ಈ ದೇಶದ ಹಿಂದೂಗಳು ಅತ್ಯಂತ ಪವಿತ್ರ ದಿನ ನವ ಸಂವತ್ಸರಕ್ಕೆ ನಾವು ಕಾಲಿಡ್ತೀವಿ ಅಂತ ಪರಿಭಾವಿಸ್ತಾ ಇದ್ದೀವೋ, ಯಾವ ಉತ್ತರ ಭಾರತದಲ್ಲಿ ಇದಕ್ಕೆ ನವರಾತ್ರ ಅಂತ ಹೇಳ್ತಾರೆ, ಒಂಬತ್ತು ರಾತ್ರಿಗಳು ಅಂತ ಇದನ್ನು ಪೂಜಿಸ್ತಾರೋ, ಸ್ತ್ರೀ ಶಕ್ತಿಯನ್ನು ಪೂಜಿಸುವಂಥ ಕೆಲಸ ನಡೆಯುತ್ತೋ, ಆ ಸಂದರ್ಭದಲ್ಲಿ ಈ TejaswiYadav ಎನ್ನುವಂಥ ಅವಿವೇಕಿ ಮಾಂಸಾಹಾರ ಸೇವನೆ ಮಾಡ್ತಾ ಅದರ ಬಗ್ಗೆ ಮಾತಾಡ್ತಾ ಹೋಗ್ತಾನೆ. ಕಾರಣ ಏನು ಅಂತ ಆಲೋಚನೆ ಮಾಡಬೇಕು. ರಾಜಕಾರಣಿಗಳು ಮಾಡುವಂಥ ಪ್ರತಿ ಚರ್ಯೆ ಹಿಂದೆ ಒಂದು ಉದ್ದೇಶ ಇರುತ್ತೆ. ನಾವು ನೀವು ಜನಸಾಮಾನ್ಯರು ಸಹಜವಾಗಿ ಬದುಕ್ತೀವಿ, ನಮ್ಮ ಹಿಂದೆ ಯಾವುದೇ ಉದ್ದೇಶಗಳೆಲ್ಲ ನಿಷ್ಕಾರಣವಾದಂಥ ಜೀವನವನ್ನು ನಮ್ಮ ಪಾಡಿಗೆ ನಾವು ಮಾಡ್ಕೊಂಡಿರ್ತೀವಿ. ಆದರೆ TejaswiYadav ಅವರು ಒಂದು ವಿಡಿಯೋವನ್ನು ವಿಶೇಷವಾಗಿ ಅದು ಹೆಲಿಕಾಪ್ಟರ್ನಲ್ಲಿ ಮೀನನ್ನು ತಿಂತ ಒಂದು ವಿಡಿಯೋ ಹಾಕ್ತಾ ಇದ್ದಾರೆ ಅಂದರೆ ಅದರ ಹಿಂದೆ ಒಂದು ಉದ್ದೇಶ ಇರುತ್ತೆ. ಏನು ಏನಪ್ಪ ಅಂದ್ರೆ, ನಾನು ಹಿಂದೂಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಈ ದೇಶದ ಮುಸಲ್ಮಾನರು ಮತ್ತು ಯಾದವರು ನನಗೆ ಮಟ್ಟ ಹಾಕಿದರೆ ಸಾಕು, ಬೇರೆ ಯಾರು ಹಾಕದಿದ್ರು ನಡೆಯತ್ತೆ ಅಂತ ಈತ ಹೇಳಬೇಕಾಗಿದೆ. ಈತನ ಪತ್ನಿ ಕ್ರೈಸ್ತೆ, ವೈಯಕ್ತಿಕ ಜೀವನ, ಅವ್ರು ಯಾರು ಬೇಕಾದ್ರೂ ಮದುವೆ ಆಗಲಿ, ಅದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಈತ ಉಗಾದಿಯ ಸಂದರ್ಭದಲ್ಲಿ, ಉತ್ತರ ಭಾರತ ನವರಾತ್ರಿಯ ಸಂದರ್ಭದಲ್ಲಿ ಈ ರೀತಿ ಮೀನಿನ ಆಹಾರ ಸೇವಿಸ್ತಾ ಈ ದೇಶದ ಹಿಂದೂಗಳನ್ನು ನಾನು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾನೆ ಅಂದರೆ ಇದು ಕೇವಲ ಮತ್ತು ಕೇವಲ ರಾಜಕಾರಣಕ್ಕಾಗಿ ಮತ್ತು ಮುಸಲ್ಮಾನರನ್ನು ಓಲೈಸಲಿಕ್ಕಾಗಿ ಈ ಕೆಲಸ ಈತ ಮಾಡಿದ್ದಾನೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಈತನ ತಂದೆ ಒಂದೇ ಕೆಲಸ ಮಾಡಿದ್ರು, ನಿಮ್ಗೆ ನೆನಪಿದೆಯಲ್ಲೋ ಗೊತ್ತಿಲ್ಲ. Rahulgandhi ಕೇಸ್ ಇರುತ್ತೆ ಆದ್ಮೇಲೆ ಅನರ್ಹತೆ ಆಗಿರುತ್ತೆ, ಜೈಲಿಂದ ಹೊರಗಡೆ ಬರ್ತಾರೆ ಕೋರ್ಟ್ನಿಂದ. ಬಂದ ಸ ತಕ್ಷಣ ಸಿ ನೇರವಾಗಿ ದಿಲ್ಲಿಯಲ್ಲಿರುವಂಥ ಲಾಲು ಯಾದವ್ ಅವರ ಮನೆಗೆ ಹೋಗ್ತಾರೆ. ಲಾಲು ಯಾದವ್ ಮನೆಗೆ ಹೋಗಿ ಚಂಪಾರನ್ ಮಟನ್ ಅಂತ, ಅದರ ಹೆಸರು ನಾನು ಕೇಳಿದ್ದೇ ಅವತ್ತು ಫಸ್ಟ್ ಟೈಮ್, ಚಂಪಾರನ್ ಮಟನ್ ಮಾಡಿ ಇಬ್ಬರು ಅಡುಗೆ ಮಾಡ್ತಾ ಇರುವಂಥ ವಿಡಿಯೋವನ್ನು ವೈರಲ್ ಮಾಡ್ತಾರೆ ಟಿ ವಿ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ.
ಶ್ರಾವಣ ಮಾಸದ ದಿನಗಳು, ನಾವೆಲ್ಲ ಹಬ್ಬ ಹರಿದಿನ ಮಾಡುವ ಸಂದರ್ಭ. ಈತ Rahulgandhi ಮಟನ್ ಆದರೂ ತಿನ್ನಲಿ, ಚಿಕನ್ ಆದರೂ ತಿನ್ನಲಿ, ಗೋಮಾಂಸವಾದರೂ ತಿನ್ನಲಿ, ನಮ್ಮದೇನೂ ಅಭ್ಯಂತರ ಇಲ್ಲ. ಆದರೆ ಯಾವ ಶ್ರಾವಣ ಮಾಸವನ್ನು ನಾವು ಪವಿತ್ರ ದಿನಗಳು ಅಂತ ಪರಿಭಾವಿಸ್ತೀವೋ ಆ ಸಂದರ್ಭದಲ್ಲಿ ಈತ ಚಂಪಾರನ್ ಮಟನ್ ಮಾಡುವುದು ಹೇಗೆ ಅಂತ ಮಾಡ್ತಾ, ಆ ಭಕ್ಷ್ಯವನ್ನು ಚಪ್ಪರಿಸ್ತಾ, ಲಾಲು ಯಾದವ್ ಹೇಳ್ತಾ ಅಂಥದ್ದೊಂದು ವಿಡಿಯೋವನ್ನು ಟ್ವಿಟರ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹಾಕಬೇಕಾದಂಥ ಅಗತ್ಯತೆ ಏನಿದೆ? ಅಂದರೆ ಇವರ ಉದ್ದೇಶವೇ ಈ ಹಿಂದೂಗಳನ್ನು ನಾವು ತೃಣ ಸಮಾನವಾಗಿ ಕಾಣಬೇಕು. ಇವರು ಏನೇನು ಮಾಡಿದ್ರು ನಮಗೆ ಇವರಿಂದ ಏನೂ ನಮಗೆ ನಷ್ಟ ಇಲ್ಲ, ನಮ್ಮ ಮುಸಲ್ಮಾನರು ನಮ್ಮನ್ನು ಒಪ್ಪಿದರೆ ಸಾಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇವರೆಲ್ಲ ಇವತ್ತಿನ ದಿವಸ ಇರುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗುತ್ತೆ. ಯಾಕೆ ಈಗ ವಿಶೇಷವಾಗಿ ಗೋಚರ ಆಗತ್ತೆ? ಯಾಕೆ ಅಂದರೆ ಈಗ ಚುನಾವಣೆ ಇದೆ, ಈಗ ಮುಸಲ್ಮಾನರನ್ನು ಇವರು ತುಷ್ಟೀಕರಿಸಲೇಬೇಕು. ಅದನ್ನು ಹೇಗೆ ತುಷ್ಟೀಕರಿಸಬೇಕು? ಬಾಯಿಂದ ಹೇಳಿದರೆ ಉಪಯೋಗ ಆಗೋದಿಲ್ಲ, ಅವರೆದುರಿಗೆ ಕ್ರಿಯೆಯ ಮೂಲಕ ತೋರಿಸಬೇಕು. ನೋಡಿ, ನಾನು ಮಟನ್ ತಿಂತಾ ಇದ್ದೀನಿ, ಶ್ರಾವಣ ಮಾಸ ಆದರೂ ಮಟನ್ ತಿಂತಾ ಇದ್ದೀನಿ ನೋಡಿ, ನವರಾತ್ರಿ ಇದ್ದರೂ ನಾನು ಮೀನು ತಿಂತಾ ಇದ್ದೀನಿ ನೋಡಿ, ಆ ರೀತಿಯದಾಗಿ ತೋರಿಸಿದರೆ ಮಾತ್ರ ಅವರು ನನ್ನನ್ನು ನಂಬುತ್ತಾರೆ ಅನ್ನುವಂಥ ಸ್ಥಿತಿಗೆ, ಹೀನಾತಿ ಹೀನ ಸ್ಥಿತಿಗೆ ಈ ಜೈಲಿನಲ್ಲಿರಬೇಕಾದಂಥ ಲಾಲು ಯಾದವ್ ಮತ್ತು MisaBharti ಯಾವತ್ತು ಬೇಕಾದ್ರೂ ಜೈಲಿಗೆ ಹೋಗ್ಬೋದಕ್ಕೆ. ಲ್ಯಾಂಡ್ ಫಾರ್ ಜಾಬ್ ಸ್ಕ್ಯಾಮ್ನಲ್ಲಿ ಈಕೆ ಮೇಲೆ ದೋಷಾರೋಪ ಇದೆ, ಈಕೆ ಮೇಲಿದೆ, ಈಕೆಯ ತಾಯಿ ರಾಬಡಿ ದೇವಿ ಮೇಲಿದೆ, TejaswiYadav ಮೇಲಿದೆ, ಲಾಲು ಯಾದವ್ ಮೇಲಿದೆ. ನೋಡಿ, ಬಡವಾತಿ ಬಡವ ಜನ ಗ್ರೂಪ್ ಡಿ ನೌಕರಿಗೆ ಅಪ್ಲಿಕೇಶನ್ ಹಾಕಿರ್ತಾರೆ. ಅವ್ರಿಗೆ ದುಡ್ಡು ಕೊಡ್ಲಿಕ್ಕೆ ಆಗೋದಿಲ್ಲ ಲಂಚ ಅಂದಾಗ ಅವ್ರು ಹೇಳ್ತಾರೆ, ಒಂದು ಕೆಲಸ ಮಾಡು, ನಿಂದು ಯಾವ್ಯಾವ ಜಮೀನಿದೆ ಬರೆದು ಕೊಡು ನಮ್ಮ ಹೆಸರಿಗೆ, ನಿನಗೆ ಜಾಬ್ ಕೊಡ್ತೀವಿ. ಒಂದಲ್ಲ ಎರಡಲ್ಲ ಸಹಸ್ರ ಸಹಸ್ರ ಜನರಿಂದ, ಫಲಾನುಭವಿಗಳಿಂದ ಈ ರೀತಿ ಆಸ್ತಿ ಬರ್ಸ್ಕೊಂಡಿದ್ದಾರೆ ಇವರ ಕುಟುಂಬ ವರ್ಗದವರು. ಅದರ ವಿಚಾರಣೆ ಸಿ ಬಿ ಐನವರು ಈಗಾಗಲೇ ಮಾಡ್ತಾ ಇದ್ದಾರೆ. ಯಾವ ಕ್ಷಣದಲ್ಲಿ ಬೇಕಾದರೂ ಇವರನ್ನು ಕಸ್ಟಡಿಗೆ ತೆಗೆದುಕೊಳ್ಳಬಹುದು. ಇವತ್ತೆಲ್ಲ ನಾಳೆ ಇವರೆಲ್ಲ ಜೈಲಿಗೆ ಹೋಗಬೇಕಾದವರೇ. ಆದರೆ MisaBharti ಹೇಳ್ತಾರೆ ನರೇಂದ್ರ ಮೋದಿ ಜೈಲಿಗೆ ಹೋಗ್ತಾರೆ. ಎಂಥ ವಿಪರ್ಯಾಸ ನೋಡ್ರಿ. ಇನ್ನು ಮೊನ್ನೆ ರಂಜಾನ್ ದಿವಸ ಮಮತಾ ಬೇಗಂ ನಮಾಜ್ಗೆ ಹೋಗ್ತಾಳೆ. ಹೋಗ್ಲಿ, ನಮ್ದೇನು ಅಭ್ಯಂತರ ಇಲ್ಲ, ನಮಾಜ್ಗಾದರೂ ಹೋಗ್ಲಿ, ಎಲ್ಲಿ ಬೇಕಾದ್ರೂ ಹೋಗಿ, ನಾವೇನು ಮಾತಾಡೋದಿಲ್ಲ. ಅಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಏನಂತ? ನಮ್ಮ ಪಶ್ಚಿಮ ಬಂಗಾಳದಲ್ಲಿ C A A, N R C, U C C ಜಾರಿ ಆಗಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಮುಸಲ್ಮಾನರೆದುರಿಗೆ ಈಕೆ ಘೋಷಣೆ. ಈಕೆ ಒಬ್ಬ ಮುಖ್ಯಮಂತ್ರಿ. ಸಿ ಎ ಎ ಅನ್ನೋದು ಇವಳ ಅಂಡರ್ನಲ್ಲಿ ಬರುವಂಥದ್ದು, ರಾಜ್ಯಕ್ಕೆ ಬರುವಂಥ ವಿಚಾರವೇ ಅಲ್ಲ, ಅದು ಕೇಂದ್ರ ತೀರ್ಮಾನ ಮಾಡುವಂಥದ್ದು, ಗೃಹ ಸಚಿವಾಲಯ ತೀರ್ಮಾನ ಮಾಡುವಂಥದ್ದು. ಎನ್ ಆರ್ ಸಿ ಕೇಂದ್ರ ತೀರ್ಮಾನ ಮಾಡುವಂಥದ್ದು, ಯು ಸಿ ಸಿ ಕೇಂದ್ರ ತೀರ್ಮಾನ ಮಾಡುವಂಥದ್ದು. ಹಾಗೆ ಕಾನೂನನ್ನು ಅನುಷ್ಠಾನ ಮಾಡಿಸುವ ಮತ್ತು ತೀರ್ಪನ್ನು ಇದು ಅದರ ವಿಧೇಯಕವನ್ನು ಮಂಡಿಸುವ, ಅದನ್ನು ಜಾರಿಗೆ ತರುವ ಜವಾಬ್ದಾರಿ ಕೇಂದ್ರಕ್ಕಿರುವಂಥದ್ದು. ಆದರೆ ಈಕೆ ಉದ್ಧಟತನವನ್ನು ಮೆರೀತಾರೆ ಮತ್ತು ಮುಸಲ್ಮಾನರಿಗೆ ನರೇಟಿವನ್ನು ಸೃಷ್ಟಿ ಮಾಡ್ತಾರೆ.
ನಾನು ನರೇಂದ್ರ ಮೋದಿ ತರುವಂಥ ಯಾವುದೇ ಕಾಯ್ದೆಗಳನ್ನು ಅನುಷ್ಠಾನ ಆಗಲಿಕ್ಕೆ ಪಶ್ಚಿಮ ಬಂಗಾಳದಲ್ಲಿ ಬಿಡೋದಿಲ್ಲ. ಈ ಮುಸಲ್ಮಾನರಿಗೆ ಒಂದು ಭಯ ಇದೆ. ಮುಸಲ್ಮಾನರು ಏನು ಹೇಳ್ತಾರೆ, ನಾವು ಯಾರಿಗೂ ಹೆದರೋದಿಲ್ಲ, ಹೆದರೋದು ಒಬ್ಬನಿಗೆ, ಯಾರಿಗೆ? ಅಲ್ಲಾಹನಿಗೆ ಮಾತ್ರ ಹೆದರ್ತೇವೆ, ಪ್ರವಾದಿ ಮೊಹಮ್ಮದ್ ಪೈಗಂಬರಿಗೆ ಮಾತ್ರ ನಾವು ಹೆದರೋದು ಅಂತ ಅವ್ರು ಹೇಳ್ತಾರೆ. ಆದರೆ ವಾಸ್ತವವಾಗಿ ನೋಡಿ, ಆಂತರ್ಯದಲ್ಲಿ ಇವರಿಗೆ ಭಯ ಅಂತ, ಆತಂಕ ಅಂತ ಯಾರಾದರೂ ಇವತ್ತಿನ ದಿವಸ ಸೃಷ್ಟಿಯಾಗಿದ್ರೆ ಅವರೊಳಗೆ, ಅದು ನರೇಂದ್ರ ಮೋದಿಯ ಕುರಿತಾಗಿ. ಅದು ಯಾಕೆ ಅಂತ ನನಗೆ ಇವತ್ತಿನವರೆಗೂ ಅರ್ಥ ಆಗಿಲ್ಲ. ಅಂತ ಒಂದೇ ಒಂದು ಘಟನೆ ಎರಡು ಸಾವಿರದ ಎರಡರಿಂದ ಇಲ್ಲಿಯವರೆಗೂ ನಡೆದೇ ಇಲ್ಲ ಭಾರತ ದೇಶದಲ್ಲಿ. ಆ ಮಟ್ಟಿನ ದೊಡ್ಡ ದಾವಾನಲಾಗಲಿಕ್ಕೆ ಆಗಿಲ್ಲ. ಆ ರೀತಿಯಾಗಿ ಕಾನೂನನ್ನು ಈ ರಾಜ್ಯ ದೇಶದಲ್ಲಿ ಅನುಷ್ಠಾನಕ್ಕೆ, ಕಾನೂನು ಲಾ ಆ್ಯಂಡ್ ಆರ್ಡರ್ನ ಅನುಷ್ಠಾನಕ್ಕೆ ತಂದದ್ದು ನರೇಂದ್ರ ಮೋದಿ. ಬೇರೆ ಯಾವ ದೇಶದಲ್ಲಿಯೂ ಇರಲಾರ್ದಂಥ ಸಹಬಾಳ್ವೆಯನ್ನು ತೋರಿಸ್ಕೊಟ್ಟವ್ರು ನರೇಂದ್ರ ಮೋದಿ. ಬೇಕಾದ್ರೆ ಗಮನಿಸಿ ನೋಡಿ ನೀವು. ಆದರೆ ಇವರಿಗೆ ಭಯ ಅಂತ ಇರೋದು ನರೇಂದ್ರ ಮೋದಿ ಅಂತ ಸೃಷ್ಟಿ ಮಾಡಿದ್ದು ಇಬ್ಬರು. ಒಂದು ಈ ದೇಶದ ಮೌಲ್ವಿ ಪೀರಾಗಳು, ಇನ್ನೊಂದು ವಿರೋಧ ಪಕ್ಷದವರು. ಅವ್ರು ಬಂದ್ಬಿಟ್ಬಿಟ್ರೆ ನಿಮ್ಮನ್ನ ದೇಶದಿಂದ ಓಡಿಸ್ಬಿಡ್ತಾರೆ, ನಿಮ್ಮನ್ನೆಲ್ಲ ಅರಬ್ಬಿ ಸಮುದ್ರಕ್ಕೆ ಹಾಕ್ಬಿಡ್ತಾರೆ, ನಿಮ್ಮನ್ನು ಬಂಗಾಲ ಉಪಸಾಗರಕ್ಕೆ ಹಾಕ್ಬಿಡ್ತಾರೆ, ನಿಮ್ಮನ್ನು ಪಾಕಿಸ್ತಾನಕ್ಕೆ ಓಡಿಸ್ಬಿಡ್ತಾರೆ. ಹಾಗಾಗ್ಲಿಕ್ಕೆ ನಾನು ಬಿಡೋದಿಲ್ಲ. ಭಯದ ಮೂಲಕ ಜನರನ್ನು ತನ್ನ ಬಳಿ ಇಟ್ಕೊಳ್ಳುವಂಥ ಕೆಲಸವನ್ನು ಮಮತಾ ಬೇಗಂ ಮಾಡ್ತಾ ಇದ್ದಾರೆ. ಈ ಚುನಾವಣೆಯ ಸಂದರ್ಭದಲ್ಲಿ ಯಾರ್ಯಾರ ನಿಜ ಅವತಾರಗಳೇನು ಅಂತ ಎಲ್ಲವೂ ನಮ್ಮೆದುರಿಗೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಆದರೆ ಇವರನ್ನು ಮನೆಗೆ ಕಳಿಸಬೇಕಾದಂಥ ಅತಿ ದೊಡ್ಡದಾದಂಥ ಜವಾಬ್ದಾರಿ ನಮ್ಮ ಮೇಲೆ, ನಿಮ್ಮ ಮೇಲಿದೆ. ಅದು ಎಷ್ಟು ಮಟ್ಟಿಗೆ ನಾವು ಸಾಕ್ಷಾತ್ಕರಿಸ್ತೀವಿ, ಹಾಗಾಗಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.